Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ಇದು ಜಮ್ಸ್ ಹಚ್ಚಿ ಮತ್ತು ಜೀರಿಗೆ ಪೆಪ್ಪರ್ಮೆಂಟು ಹಚ್ಚಿ ಒಂದು ಉಂಡೆಗಳ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ನಮ್ಮ ಮೊಮ್ಮಗಳದು ನಾರಿದಟ್ಟಿ ಮಾಡ್ತಾಯಿದ್ವಿ. ಆ ಫಂಕ್ಷನ್ ಸಲುವಾಗಿ ಇವನ್ನ ಮಾಡಿದ್ದೀನಿ. ಇವನ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ಒಂದು ಕಡಾಯಿ ಇಟ್ಟಿದ್ದೀವಿ. ಅದರಲ್ಲಿ ನಾವು ಒಂದು ಗ್ಲಾಸ್ನಷ್ಟು ಬೆಲ್ಲನ ತೊಗೊತಾ ಇದ್ದೀವಿ. ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಆ ಥರ ತೊಗೋಬೇಕು. ಈಗ ಇದಕ್ಕೆ ನಾವು ತುಪ್ಪನ ಹಾಕ್ಕೋಬೇಕು. ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಕಾಗೋದಿಲ್ಲ ಇದಕ್ಕೆ. ಈಗಿದು ಬೆಲ್ಲನ ಕರಗಿಸ್ತಾ ಇರಬೇಕು ನೋಡ್ರಿ. ಇದು ಸ್ಟವ್ನ ಮೀಡಿಯಮ್ನಲ್ಲೇ ಇಟ್ಕೊಳ್ಳಿ. ಬೆಲ್ಲ ಚೆನ್ನಾಗಿ ಕರಗಬೇಕಿದು. ತುಪ್ಪ ಬೆಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಕರಗಿ ಚೆನ್ನಾಗಿ ಕರಗಬೇಕದು. ಅಲ್ಲಿ ತನಕ ಕುದಿಸ್ಕೋಬೇಕು ಇದನ್ನು. ಈಗಿದು ಕುದೀತಾ ಇದೆ ನೋಡ್ರಿ. ಈ ಥರ ಕುದಿಬೇಕಿದು. ಕುದ್ಮೇಲೆ ಇದನ್ನು ನಾವು ಒಂದು ಬಟ್ಲದಾಗೆ ನೀರಿಟ್ಕೋಬೇಕು. ನೀರಿಟ್ಕೊಂಡು ಒಂದು ಸ್ವಲ್ಪ ಬೆಲ್ಲನ ಇದರಲ್ಲಿ ಹಾಕಿ ನೋಡಬೇಕು. ನೋಡಿದಾಗ ಅದು ಈ ರೀತಿ ಆಗ್ಬೇಕು ನೋಡ್ರಿ. ಇದು ಈ ರೀತಿ ಆಗಿದೆ ಅಂದರೆ ಪಾಕ ರೆಡಿಯಾಗಿದೆ, ಉಂಡೆ ಕಟ್ಟಲಿಕ್ಕೆ ಬರುತ್ತೆ ಅಂತ ಅರ್ಥ ನೋಡಿ. ಇದು ಮೊಮ್ಮಗಳದು ನಾರಿದಟ್ಟಿ ಅಂತ ಹೇಳಿದ್ನಲ್ಲ, ಅದರ ಸಲುವಾಗಿ ಇವನ್ನೆಲ್ಲ ನಾವು ಮಾಡಿದ್ದೀವಿ. ಇದರಲ್ಲಿ ಗೋಪುರ ಮತ್ತು ಉಂಡಿ ಕಾಣಿಸ್ತಾ ಇದೆಯಲ್ಲ, ಆ ವಿಡಿಯೋನು ನಾವು ಅಪ್ಲೋಡ್ ಮಾಡಿದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಮಾತಾಡ್ತಾ ಮಾತಾಡ್ತಾ ನಾವು ಆ ಉಂಡಿ ಕಟ್ಟೋ ಇದನ್ನು ಸ್ಕಿಪ್ ಆಗಿದೆ. ಗೋಪುರ ಮತ್ತು ಉಂಡಿದು ವಿಡಿಯೋನ ಲಿಂಕು ಬಾಕ್ಸ್ನಲ್ಲಿ ಹಾಕ್ತೀನಿ ನೋಡಿ. ಈಗ ಇವು 4 ಉಂಡಿ ಮಾಡಿದ್ದೀವಿ ನೋಡ್ರಿ. ಈಗ ಇದನ್ನು ಇದಕ್ಕೆ ಜಮ್ಸ್ ಹಚ್ಚಿ ಯಾವ ಥರ ಹಚ್ಚಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಫಸ್ಟು ಇದು ಪಾಕನ ಮಾಡಿಟ್ಕೋಬೇಕು. ಇದು ನಾವು ಮೊದಲೇ ಉಂಡಿಗೆ ಮಾಡಿದ್ವಲ್ಲ, ಅದೇ ಥರನೇ ಇದನ್ನು ಪಾಕನೂ ಸ್ವಲ್ಪ ಲೈಟಾಗಿ ಬಿಸಿ ಇರಬೇಕು, ಅಷ್ಟಿದ್ದರೆ ಸಾಕು. ಇದನ್ನು ಈಗ ಈ ಥರ ಉಂಡಿಗೆ ಹಚ್ಚಬೇಕು. ಒಂದು ಸ್ಪೂನ್ ತೊಗೊಂಡು ಅದನ್ನು ಪಾಕ ತೊಗೊಂಡು ಸುತ್ತಲೂ ಹಚ್ತಾ ಇರಬೇಕು ನೋಡಿರಿ ಇದನ್ನು. ಅಂದರೆ ಸ್ವಲ್ಪನೇ ಹಚ್ಕೊಳ್ರಿ, ಯಾಕಂತಂದರೆ ಒಂದೇ ಸಲ ಹಚ್ಕೊಂಡ್ರೆ ಆರೋಗ್ಬಿಡ್ತದಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಹಚ್ಕೊಳ್ರಿ. ಬಿಸಿ ಇರಬಾರ್ದು. ಬಿಸಿ ಇತ್ತು ಅಂತಂದರೆ ಜಮ್ಸ್ ಹಚ್ಚಿದಾಗ ಜಮ್ಸು ಕರಿಗೋಗ್ಬಿಡ್ತದೆ. ಅದಕ್ಕೋಸ್ಕರನೇ ಈ ಥರ ಸ್ವಲ್ಪ ಬಿಸಿ ಇದ್ದರೆ ಸಾಕು. ಅಷ್ಟು ಇದನ್ನು ಸ್ವಲ್ಪಕ್ಕೆ ಹಚ್ಕೊಂಡು ಹಚ್ಕೊಂಡು ಜಮ್ಸ್ನ ಒಂದೊಂದೇ ಅಂಟಿಸ್ಕೋತಾ ಬರಬೇಕು ನೋಡ್ರಿ ಅದನ್ನು. ಈಗ ನಾವು ಈ ಥರ ಪಾಕ ಹಚ್ಚಿದ್ವಲ್ಲ, ಅದಕ್ಕೆ ಈಗ ಒಂದೊಂದೇ ಜಮ್ಸ್ ತೊಗೊಂಡು ಒಂದೊಂದೇ ಅಂಟಿಸ್ಕೋತಾ ಹೋಗ್ಬೇಕು ನೋಡ್ರಿ. ಕಲರ್ಫುಲ್ ಹಾಕಿ ಹಚ್ಚಬೇಕು. ಒಂದೊಂದು ಒಂದೊಂದು ಕಲರ್ ಒಂದೊಂದು ಒಂದೊಂದು ಹಚ್ಕೋತಾ ಹೋಗಬೇಕು. ಈ ಥರನೇ ಎಲ್ಲವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ ಇದನ್ನು. ಈಗ ಇದು ನೋಡ್ರದ ಜಮ್ಸ್ ಉಂಡೆ ರೆಡಿಯಾಗಿದೆ ನೋಡ್ರದ. ಈ ಥರ ಇವನ್ನ ಹಿಂಗೆ ಹಚ್ಚಿ ಫಂಕ್ಷನ್ಗಳಿಗೆಲ್ಲ ಚೆನ್ನಾಗಿ ರೆಡಿ ಮಾಡ್ಕೋಬೇಕು.
ಈಗ ಅವು ಜಮ್ಸಿನ ಉಂಡೆ ಮಾಡಿದ್ವಲ್ಲ, ಈಗ ಇದನ್ನ ಇವೆರಡು ಉಂಡೆ ಉಳಿದಿದ್ವಲ್ಲ, ಈಗ ಇದಕ್ಕೆ ಈ ಥರ ಜೀರಿಗೆ ಪಪ್ಪರ್ಮೆಂಟಿಂದು ಮಾಡಿ ತೋರಿಸ್ತೀನಿ ನೋಡಿರಿ. ಪಾಕನ ಮಾಡಿಟ್ಕೊಂಡಿದ್ವಲ್ಲ, ಇದು ಸ್ವಲ್ಪ ಏನನ್ನ ಗಟ್ಟಿಯಾಗಿತ್ತು ಅಂತಂದರೆ ಮತ್ತೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಮತ್ತು ಈ ಥರ ಲಿಕ್ವಿಡ್ ಆಗ್ತದೆ ನೋಡ್ರಿ ಇದು. ಇದನ್ನು ಈ ಥರ ಮತ್ತೆ ಹಚ್ಕೋಬೇಕು. ಇದು ಹಿಂಗೆ ಇದೆಲ್ಲ ಈ ಥರ ಹಿಂಗೆ ಹಚ್ಚಿ ಇದು ನೀಟಾಗಿ ಹಚ್ಕೋಬೇಕು ನೋಡ್ರಿ. ಇದನ್ನ ಇದೆಲ್ಲ ಹಿಂಗೆ ಹಚ್ಕೊಂಡು ಈಗ ಇದು ಜಮ್ಸ್ ಇದೆಲ್ಲ, ಈಗ ಇದನ್ನು ಈ ಥರ ಇದಕ್ಕೆ ಹಚ್ಚಬೇಕು. ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಹಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಉಂಡೆ ನೀವು ಯಾರ್ಯಾರು ಮಾಡಿದ್ದೀರಿ ಅಂತಂದೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ವೆರೈಟೀಸ್ ಆಫ್ ಉಂಡೆ ಮಾಡಿದರೂ ಸಹ ನನಗೆ ತಿಳಿಸಿ. ಈಗ ಇದು ರೆಡಿಯಾಗಿದೆ ನೋಡಿರಿ. ಇದು ಈ ಥರ ಇದೆಲ್ಲ ಸ್ವಲ್ಪ ತಣ್ಣಗಾಗಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.